Hi friends and family, welcome back my channel. ಇನಿ ತುಲೆ ಸೆಪ್ಟೆಂಬರ್ 29, ಎನ್ನ ಮಗಲೆನ ಬರ್ತ್ಡೇ ಇನಿ. ಮಾತೆರ್ಲ ವಿಶ್ ಮನ್ಪುಲೆ. GL ಮಾಲ್ಗ್ ಮಾತ ಪೋದು ಶಾಪಿಂಗ್ ಮಾತ ಮನ್ಪೆರ ಪೋತೆರ್ ಫ್ರೆಂಡ್ಸ್ ನಕುಲು ಮಾತೆರ್ಲ. ಈ ವ್ಲಾಗ್ ತುಲೆ ಸೆಪ್ಟೆಂಬರ್ 29 ದ. ಉಂದು ಒಂಜಿ ತಿಂಗೊಳು ಆವೊಂದು ಬತ್ತುಂಡು. ಉಂದೆನ್ ಅಪ್ಲೋಡ್ ಮನ್ಪೆರನೆ ಆಯಿಜಿ ಎಂಕ್. ಅಂಚಾದ್ ಇತ್ತೆ ಪಾಡೊಂದುಲ್ಲೆ. ಒಂಜಿ ತಿಂಗೊಳು ಕರಿದ್ ಈ ವ್ಲಾಗ್ ಯಾನ್ ಅಪ್ಲೋಡ್ ಮಂತೊಂದುಲ್ಲೆ. ಉಂದು ಸಿಂಪಲ್ ಆಯಿನ ವ್ಲಾಗ್. ಮೊಕುಲು ಮಾತ ಶಾಪಿಂಗ್ ಪೋದಿತ್ತೆರ್. ಅವ್ಲು ಕೆಲವು ಮಾತ ತಿಂದನೆ ಬತ್ತನೆ ಐನ್ ಮಾತ ಯಾನ್ ಇಂದೆಟ್ ಪಾಡೊಂದುಲ್ಲೆ. ಬೊಕ ಇಲ್ಲಲ್ ಒಂಜಿ ಸಿಂಪಲ್ ಆದ್ ಬರ್ತ್ಡೇ ಪಾರ್ಟಿ ಮಂತ ವೆಜ್ಡ್ ಐನ್ ಯಾನ್ ಶಾರ್ಟ್ ಆದ್ ವೀಡಿಯೋ ಮಂತೊಂದುಲ್ಲೆ. ವ್ಲಾಗ್ ಪಾಡುವೆ, ತೂಲೆ ನಿಕುಲು ಲಾಸ್ಟ್ ಮುಟ್ಟ. ಈ ವ್ಲಾಗ್ ನಂಜನೆ ನಿಕ್ಲೆ ಮಾತೆರೆಗ್ಲ ಇಷ್ಟ ಆತುಂಡು ಎನ್ನೊಂದುಲ್ಲೆ. ಈ ವ್ಲಾಗ್ ನಿಕ್ಲೆಗ್ ಇಷ್ಟ ಆಂಡ ಸಬ್ಸ್ಕ್ರೈಬ್ ಮನ್ಪಂದಕ್ಲು ಸಬ್ಸ್ಕ್ರೈಬ್ ಮನ್ಪುಲೆ, ಲೈಕ್ ಮನ್ಪುಲೆ, ಕಮೆಂಟ್ ಮಂತ್ ಕಮೆಂಟ್ ಸೆಕ್ಷನ್ ಪನ್ಲೆ, ಬೆಲ್ ಬಟನ್ ಅಂಚನೆ ಕ್ಲಿಕ್ ಮನ್ಪುಲೆ. ಯಾನ್ ಪಾಡುನಂಚಿನ ಪೊಸ ಪೊಸ ವ್ಲಾಗ್ದ ನೋಟಿಫಿಕೇಶನ್ ನಿಕ್ಲೆ ಬರ್ಪುಂಡು. ಇಂಚನೆ ಸಪೋರ್ಟ್ ಮಂತೊಂದಿಪ್ಪುಲೆ.
ನಾನು ಹೇಳಿಕುಂಟು. ನಂದು ಹೇಳಿಕುಂಟು.
ಇಂಚ.
ಇವತ್ತು ನನ್ನ ಮಗಳ ಲಾವಣ್ಯನ ಬರ್ತ್ಡೇ. ಅಂಚ ಇನಿಂಜಿ ಬರ್ತ್ಡೇ ಆಚರಿಸೋದಿಲ್ಲ. ಬೊಕದಾದ ಪಂಡ ಇಂಥ ಬರ್ತ್ಡೇ ನಾನ್ ವೆಜ್ ಇಜ್ಜಂದಿನ ಬರ್ತ್ಡೇ.
Pure veg.
Veg. Navratri ಆಯಿನ ಏರೆಲ್ಲ ನೆಪ್ಪೆಲ್ಲ ಆಯ್ತು.
ಅಯ್ಯೋ, ಕಿತ್ತಿ ಮಾಡ್ತಿದ್ದೀರ ಕೇಕ್?
ಓ, ಎಗ್ಲೆಸ್ ಬರ್ತ್ಡೇ, ಎಗ್ಲೆಸ್ ಕೇಕ್.
ಜನವೆಲ್ಲ ಚೆನ್ನಾಗಿ ತಿನ್ನೋಡ.
ಎಗ್ಲೆಸ್ ಕೇಕ್ ಅವು. ಬೊಕ್ಕ ಕೆತ್ತಿ ಪಾಡನ ಕೇಕ್ ಅವು.
ಅವನಿಗೆ.
ಅಂದ ಆ ಆ ಲೆಕ್ಕದಲ್ಲಿ ಇವತ್ತೊಂದು ಇವಳದೊಂದು birthday party. Happy birthday to you. Happy birthday to you.
Happy
birthday to you, dear Lavanya. Happy birthday to you. Happy birthday to you. Happy birthday to you, Lavanya ಮಗಳೇ.
Happy birthday.
ಹಂಚ್ತಿಲ್ಲ.
ಅಂಚದ ಇಂಚ ಒಂಚೆ.
ಹಾಲು ಉಂಟು.
ತೀರ್ಥ ಬಾರ್ದು ಮನೆ ಜೋರಾಗಿತ್ತು ವಿಷ್ಣು ದೊಡ್ಡ ಕರ್ನ ಕಮ್ಮಿ ಆಗ್ತದೆ.
ಪ್ಲೀಸ್.
ಬವಿ ಅಕ್ಕನಿಗೆ ಕೊಟ್ಟು ದೊಡ್ಡ ಪೇಚೆ ಬರ್ತದೆ.
ನೀನು ಹೋಗಿ ಆಯ್ತಾ ಬಾಬೆ, ನಾನು ಕೊಡ್ತೇನೆ ಅಕ್ಕ.
ಶ್ರೇಯ ಹೇಗೆ ಕೊಡ್ತಿ?
ಇಲ್ಲ ಮನೆ.
ಶ್ರೇಯ ಹೇಗೆ ಕೊಡ್ತೀಯಾ?
ಇಂಚು ಬರೆಯ.
ಶ್ರೇಯೋ.
ವಿಶ್ ಮಾಡ ಶ್ರೇಯು, ಶ್ರೇಯ ವಿಶ್ ಮಾಡು.
ಶ್ರೇಯೋ ಅಕ್ಕ.
ಕಾಯ ಶ್ರೇಯೋ.
ನಾನು ಬರುವಾಗ ಹೋಗು ಆಯ್ತಾ?
ನಾನು ನಿನ್ನೆ ಬರೋ ಆಯ್ತಾ ಹೋಟ್ಲಿಗೆ ಹೋಗುವ.
ಕೇಕ್ ತರುವ, ಕೇಕ್ ತರುವ ಆಯ್ತಾ? ಬನ್ನಿ ಬನ್ನಿ.
ಈಗ ಕಟ್ ಮಾಡು, ಕಟ್ ಮಾಡು.
ದೊಡ್ಡ ದೊಡ್ಡ.
ಕಟ್ ಮಾಡು. Bye, good night. ಅದು ಚಾರ್ಜ್ ಇಲ್ಲ, 17%.
ಅದು ಇತ್ತು ಉಳಿತು
ದೊಡ್ಡಮ್ಮ, ಒಮ್ಮೆ ಚಾರ್ಜ್ ಇರ್ತೀರಾ? ಅದು ಇಲ್ಲಿ ಉಂಟಲ್ಲ.
ಇದೆಯಾ?
ಅಪ್ಪಮ್ಮ, ಬೇಗ ಒಮ್ಮೆ ಇದು ಮಾಡಮ್ಮ.
ಸ್ವಲ್ಪ ದಿನ.
ಇನ್ನೊಮ್ಮೆ ಎರಡು ಸೇರ್ಕೊಳ್ಳೋಣ ನಮ್ಮ ಗಿಫ್ಟ್ ಕೊಡ್ತಾನೆ ಗಿಫ್ಟ್.
ಹಾಂ, ನಿಲ್ಲು. ಹ್ಞೂ, ಒಪ್ಪು ಕೊಡು.
ಇಲ್ಲಿ ಆಗ್ಲಿಲ್ಲ.
ಅದು ಕ್ರಾಸ್.
ಇನ್ನು ಅದು ಅದು ವಿಡಿಯೋ ಆಫ್ ಮಾಡಿರ್ತಲ್ಲ, ಒಂದೊಂದು ಫೋಟೋ ತೆಗಿ.
ಗಿಫ್ಟ್ ಉಂಟಲ್ಲ, ನಿಮಗೆ ಕೊಡ್ತಾನೆ.
ದೊಡ್ಡಮ್ಮನಿ.
ಮಾ 15,000 ವಾಚ್.
ದೊಡ್ಡ ಇರ್ಕರಿ ಯಾರ.
ಇನ್ನೊಂದು ಫೋಟೋ ತೆಗ. 2 ವರ್ಷ ಗ್ಯಾರಂಟಿ ಇದೆ. ಓಪನ್ ಮಾಡಿ, ಓಪನ್ ಮಾಡಿ.
ಓಪನ್ ಮಾಡಿ, ಕೈಗೆ ಹಾಕು, ಅಕ್ಕನ ಕೈಗೆ ಹಾಕು.
ಹಾ, ತೆಗಿ.
ಅಕ್ಕನ ಕೈಗೆ ಹಾಕು, ಒಂದು ಮೆಮೊರೀಸ್.
10 ರೂಪಾಯಿ, 5 ರೂಪಾಯಿ. 1,800 ವಾಚ್. 1,800 ಸಿಟಿಸನ್ ಕಂಪನಿ ಅಂತ ಏನಾರ ಕೊಡುತ್ತೆ.
ಪನ್ಪುಣೆಗೆ ಹೋಗ್ಬೋದು, ನನ್ನಲ್ಲಿ ಇರುವುದು ಅಷ್ಟೇ ದುಡ್ಡು. ನನ್ನ ಅಕ್ಕನ ಬರ್ತ್ಡೇ, 200 ರೂಪಾಯಿ ಕಡಿಮೆ ಅಂತ ತೆರಿಗೆ.
ಆಯ್ತು ಮಗ, ನಿಲ್ಕೊಂಡು ಹೋಗು ಅಕ್ಕನಿಗೆ.
ಅಕ್ಕನಿಗೆ ಗಿಫ್ಟ್ ಬಾಳೆ ಆಯ್ತಾ ಪನ್ನ ಕೊಂಚ.
ನನಗೆ ನಾನು ತೆಗೆದಿಟ್ಟು.
ಪಂಡೆಗೆ ಅಕ್ಕನ ಪಂಡೆಗೆ.
ಆಯಮ್ಮನಿಗೆ ಅಕ್ಕ 200 ರೂಪಾಯಿ ಬಿಡಿ.
ಹಗ್ಗು ಮಾಡಿ, ಹಗ್ಗು ಮಾಡಿ, ಹಗ್ ಮಾಡಿ, ಹಗ್ ಮಾಡಿ.
ಹೌದು, ನಾಚಿಕೆ ಆಪುಂಡು, ಮಸ್ತ್ ನಾಚಿಕೆ ಆಗಿ.
ಅಮ್ಮಡ ಹೋಗ್ತದೆ ಅದು ಫೋಟೋ ತೆಗ್ದು ಎಲ್ಲ ಒಂದೊಂದು ಫೋಟೋ ತೆಗೀರಿ.
ಎಲ್ಲ ಮಿಗ್ಗೆಲ್ಲ ಬರ್ತದೆ.
ಹಾಂ.
ఆయన ನನಗೆ ಫೋಟೋ ತೆಗಿ ತಿಂದು ಎಂಕ ದೆತ್ತು.